ಇದೇ ಫೆಬ್ರವರಿ 1ರಂದು ಕೇಂದ್ರ ರೈಲ್ವೆ ಬಜೆಟ್ ಮಂಡಿಸಲಾಗುತ್ತೆ. ಬಿಸಿಲ ನಾಡು ವಿಜಯಪುರದ ಜನತೆ ರೈಲ್ವೆ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಹಲವಾರು ವರ್ಷಗಳ ಬೇಡಿಕೆಗಳು, ನೆನೆಗುದಿಗೆ ಬಿದ್ದ ಕಾಮಗಾರಿಗಳ ಪ್ರಾರಂಭ ಸೇರಿದಂತೆ ಹೊಸ ಮಾರ್ಗಗಳ ಪ್ರಾರಂಭಕ್ಕೂ ಈ ಬಾರಿ ಬೇಡಿಕೆ ಕೇಳಿಬಂದಿದೆ.
ಐತಿಹಾಸಿಕ ಸ್ಮಾರಕಗಳ ಬೀಡು ವಿಜಯಪುರ ಜಿಲ್ಲೆ. ಇಂತಹ ಒಂದು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಕುಂಠಿತವಾಗಿದೆ. ಇದಕ್ಕೆ ಕಾರಣ ರೈಲ್ವೆ ಸೌಲಭ್ಯ ಹೆಚ್ಚಾಗಿಲ್ಲ ಅನ್ನೋದು ಈ ಭಾಗದ ಜನರ ಆರೋಪ. ಅಂದಹಾಗೆ ವಿಜಯಪುರ ಹಾಗೂ ಗದಗ ಮಾರ್ಗದಲ್ಲಿ ಬ್ರಾಡ್ಗೇಜ್ ನಿರ್ಮಾಣವಾಗಿದೆ. ಆದರೆ ಅದು ಕಳಪೆ ಕಾಮಗಾರಿಯಿಂದ ಕೂಡಿದೆ. ಅಷ್ಟೇ ಅಲ್ಲ, ಈ ಮಾರ್ಗದಲ್ಲಿ ರೈಲು ಕನಿಷ್ಠ 100 ಕಿಲೋಮೀಟರ್ಗಿಂತಲೂ ಅಧಿಕ ವೇಗದಲ್ಲಿ ಚಲಿಸಬೇಕು. ಆದರೆ Hotgi Gadag ಮಧ್ಯೆ ಸದ್ಯ ಚಲಿಸುವ ರೈಲು ಪ್ರತಿ ಗಂಟೆಗೆ ಕೇವಲ 30 ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಚಲಿಸುತ್ತಿದೆ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಹಣ ತಿಂದು ತೆಗೆದ ಪರಿಣಾಮ ಪ್ರಯಾಣಿಕರು ಹೆಚ್ಚಿನ ಸಮಯವನ್ನ ಪ್ರಯಾಣದಲ್ಲಿ ಕಳೆಯುವಂತಾಗಿದೆ. ಈ ಮಾರ್ಗದ ಕಾಮಗಾರಿ ಕುರಿತು ತನಿಖೆ ನಡೆದು ಪುನಶ್ಚೇತನ ಮಾಡುವಂತೆ ಜಿಲ್ಲೆಯ ಜನರು ಒತ್ತಾಯಿಸುತ್ತಿದ್ದಾರೆ.
ಇದು ಕಳಪೆ ಕಾಮಗಾರಿಯಿಂದಾಗಿದೆ. ಹೀಗಾಗಿ Hotgi ಮತ್ತು ಗದಗ ನಡುವಿನ ರೈಲ್ವೆ ಸ್ಪೀಡ್ ಕೇವಲ 30 ಕಿಲೋಮೀಟರ್ ಮಾತ್ರ ಇದೆ. ಇದು ರೈಲ್ವೆ ನಮ್ಮ ಭಾಗಕ್ಕೆ ಕೊಟ್ಟ ಒಂದು ಕಳಪೆ ಕಾಮಗಾರಿ ಮತ್ತು ಭ್ರಷ್ಟಾಚಾರದ ಒಂದು ಉದಾಹರಣೆ. ಈ ಭಾಗದ ಈ ರೈಲ್ವೆ ಮಿತಿಯನ್ನು 100 ಕಿಲೋಮೀಟರ್ಗೆ ಹೆಚ್ಚಿಸಬೇಕು ಅಂತ ಹೇಳಿ ನಾವು ಬಿಜಾಪುರ ಜನರ ಪರವಾಗಿ, ಈ ಭಾಗದ ರೈಲು ಪ್ರಯಾಣಿಕರ ಪರವಾಗಿ ವಿನಂತಿಸ್ತೇವೆ.
ಇನ್ನು ವಿಜಯಪುರ ಜಿಲ್ಲೆಗೆ ಹೊಸ ರೈಲ್ವೆ ಮಾರ್ಗಗಳನ್ನು ಪ್ರಾರಂಭಿಸಬೇಕು ಅನ್ನೋದು ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದೆ. ಶಹಾಬಾದ್ ವಿಜಯಪುರ, ವಿಜಯಪುರ ಶೇಡಬಾಳ, ಯಾದಗಿರಿ ಮುದ್ದೇಬಿಹಾಳ, ಆಲಮಟ್ಟಿ ಹಾಗೂ ಆಲಮಟ್ಟಿ ಕೊಪ್ಪಳ ಹೊಸ ಮಾರ್ಗಗಳನ್ನು ಘೋಷಿಸಬೇಕೆಂದು ಒತ್ತಾಯಿಸುತ್ತಲೇ ಇದ್ದಾರೆ. ಜೊತೆಗೆ ಹಲವಾರು ರೈಲ್ವೆ ನಿಲ್ದಾಣಗಳಲ್ಲಿ ರೈಲ್ವೆ ಪೊಲೀಸ್ ನಿಯೋಜನೆ, ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಆಗ್ರಹಿಸಿದ್ದಾರೆ. ಪ್ರತಿ ಬಾರಿಯ ರೈಲ್ವೆ ಬಜೆಟ್ ವೇಳೆ ನಮ್ಮ ಕನಸುಗಳು ನನಸಾಗ್ತವೆ ಅಂತ ಕಾಯುತ್ತಲೇ ಇದ್ದಾರೆ. ಆದರೆ ಇದುವರೆಗೂ ಆ ಕನಸು ಕನಸಾಗೇ ಉಳಿದಿದೆ. ಹಾಗಾಗಿ ಈ ಬಾರಿಯ ಬಜೆಟ್ನಲ್ಲಾದರೂ ನಮ್ಮ ಬೇಡಿಕೆ ಈಡೇರುತ್ತಾ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ.
ವಿಜಯಪುರ ಜಿಲ್ಲೆಯಿಂದ ಆಲ್ಮಟ್ಟಿ ಮತ್ತು ಶಾಬಾದ್ ಮತ್ತು ಹಾಗೆ ಕೊಪ್ಪಳ ಮಾರ್ಗ ಮತ್ತು ಈ ಎಲ್ಲ ಮಾರ್ಗಗಳನ್ನು ಕೂಡಲೇ ಕೈಗೆತ್ಕೋಬೇಕಂತೇಳಿ ಮಾನ್ಯ ನಾವು ಸಚಿವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಕಳೆದ ಒಂದು ರೈಲ್ವೆ ಸಚಿವರಾಗಿ ಕಾರ್ಯವೈಖರಿಯನ್ನು ನಿರ್ವಹಿಸಿದಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಮಾರ್ಗಗಳ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ ಅಂಥೇಳಿ ನಮ್ಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಅದು ಲಕ್ಷ್ಯ ಕೊಟ್ಟಿದ್ರೆ ಇವತ್ತಿನ ದಿನ ಆ ಕೆಲಸ ಕಾರ್ಯ ಆಗಿ ಹೋಗಿತ್ತು.
ಒಟ್ನಲ್ಲಿ ಕೇಂದ್ರ ರೈಲ್ವೆ ಬಜೆಟ್ ಮೇಲೆ ವಿಜಯಪುರ ನಗರು ಹಲವಾರು ಕನಸುಗಳನ್ನ ಇಟ್ಟುಕೊಂಡಿದ್ದಾರೆ. ಇವೆಲ್ಲದಕ್ಕೂ ಫೆಬ್ರವರಿ 1ರಂದು ಮಂಡನೆ ಆಗಲಿರುವ ಕೇಂದ್ರ ರೈಲ್ವೆ ಬಜೆಟ್ ಉತ್ತರ ನೀಡಲಿದೆ. ಅಶೋಕ್ ಯಡಹಳ್ಳಿ, TV9 Vijayapura.